ಆ ವೈಯಕ್ತಿಕ ವಿಚಾರಗಳ ಬಗ್ಗೆ ಯಾರದೇ ಇರ್ಬೋದು ಮೇಡಮ್, ವ್ಯಕ್ತಿ ಮೇಡಮ್. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ, ಇದು ಎಲ್ರಿಗೂ ಅನ್ವಯಿಸ್ತದೆ. ಬಾತ್ರೂಮ್ಗೆ ಹೋದ್ರೆ ಮೇಡಮ್ ಸ್ಮೆಲ್ ಬರ್ದಿರೋ ಫ್ರ್ಯಾಗ್ರೆನ್ಸ್ ಬರ್ತಾ ಎಲ್ರದ್ದು ಅಲ್ವಾ? ಅವ್ರದ್ದು ಅವ್ರು ನೋಡ್ಕೊಂಡ್ಬಿಟ್ರೆ ಇನ್ನೊಬ್ರದ್ದು ಎತ್ತಿ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ. ಮೇಡಮ್, ಬಾತ್ರೂಮ್ ಅಂತ ಒಂದು ಪ್ರತ್ಯೇಕವಾದ ಜಾಗ ಯಾಕೆ ಮಾಡ್ತೀರಿ? ಮನೆಯಲ್ಲೇ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಂಡಿರ್ಬೋದಲ್ಲ. ಹಂಗೆ ಇದು ನಡೀತಾ ಇರೋದು, ಒಬ್ಬರು ವಿಚಾರದಲ್ಲಿ ಎತ್ಕೊಂಡು ಮಾತಾಡ್ತಾ ಇರೋದು, ಇದ್ರಕ್ಕೆ ಹೋಲಿಸ್ತೀನಿ ನಾನು ಅಂತ ಹೇಳ್ತೀನಿ ಅಷ್ಟೇ.
ಎಸ್ ಸರ್, ಫೈನಲಿ ನಿಮ್ಮ ಮನಸ್ಸನ್ನ ಕದ್ದಂತ ಚೋರಿ ಯಾರು ಅಂತ ಹೇಳಿ ಸರ್. ಬೈಕೋಬೇಡಿ ನನಗೆ. ನಿಮ್ಮ ಮನಸ್ಸನ್ನ ಕದ್ದ ಚೋರಿ ಯಾರು ಅಂತ
ಚೋರಿನಾ ಹುಡುಗಿನಾ ಮೇಡಮ್? ಈ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂತಂದರೆ, ಕಾಲೈ ತಸ್ಮೈ ನಮಃ ಹೇಳ್ತಾ ಇದ್ದೀನಲ್ಲ, ಕಾಲನೇ ಹೇಳುತ್ತೆ.
ಹೇಳಲ್ಲ.
ಆಮೇಲೆ ಏನಂತೀನಂದರೆ, ಜೀವನದಲ್ಲಿ ಏಳು ಬೀಳುಗಳು ಪ್ರತಿಯೊಬ್ಬನಿಗೂ ನಡೆದಿರುತ್ತೆ. ಒಬ್ಬೊಬ್ರದ್ದು ಸ್ಟೋರಿ ರೀತಿ ಎತ್ಕೊಂಡ್ರೆ ಒಂದೊಂದು ಪಿಕ್ಚರ್ ಮಾಡ್ಬೋದು. ದಯವಿಟ್ಟು ಅವ್ರವರು ಪಟ್ಟಿರೋ ಕಷ್ಟಗಳು ಅವ್ರವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಯಾರಿಗೆ ಏನೇ ಕಷ್ಟ ಇರ್ಬೋದು, ಖುಷಿ ಇರ್ಬೋದು, ಆ ಸೆಲೆಬ್ರೇಷನ್ನು ಜಾಸ್ತಿ ದಿನಾನು ಇರಲ್ಲ. ನೋವು ಅಷ್ಟೇ, ಖುಷಿನೂ ಅಷ್ಟೇನೇನೆ. ಸೊ ಇವಾಗ ನೀವು ಕದ್ದಿದ್ದು ಚೋರಿ ಯಾರು ಅಂತಂದ್ರೆ ಹಳ್ಳಿಕಾರ್ ಅಂತ ಹೇಳ್ತೀನಿ
ಸೂಪರ್. ಫೈನಲಿ ನಿಮ್ಗೆ ಇಷ್ಟು ಪ್ರೀತಿ ಕೊಡ್ತಿದ್ದಾರೆ, ಇನ್ನಷ್ಟು ಸಂಖ್ಯೆ ಜಾಸ್ತಿ ಆಗಿದೆ. ಇಡೀ ಕರ್ನಾಟಕದವರು ಕೂಡ ನಮ್ಮ ಮನೆಯ ಮಗ ಅಂತ ನಿಮ್ಮನ್ನ ಪ್ರೀತಿಯಿಂದ ಸ್ವಾಗತಿಸ್ತಿದ್ದಾರೆ, ಪ್ರೀತಿಯಿಂದ ನಿಮ್ಮನ್ನ ಬರಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಅಭಿಮಾನಿಗಳಿಗೆ, ನಮ್ಮ ಜೀ ಕನ್ನಡ ನೋಡ್ಕೊತಿರುವಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ, ಇಲ್ಲಿ ಬರೋದಕ್ಕೆ ಆಗಲ್ಲ ಕೆಲವ್ರಿಗೆ, ಅಂಥವ್ರಿಗೆಲ್ಲ.
ಮೇಡಮ್. ನಾನು ಹೇಳೋದು ಒಂದೇನೇನೆ, ನಮ್ಮ ಮನೆ ಹತ್ರಕ್ಕೆ ಬರೋಕ್ಕೆ ಕೆಲವ್ರಿಗಾಗಲ್ಲ. ಒಂದು 4-5 ಊರುಗಳಿಗೆ ಪ್ರೋಗ್ರಾಮ್ಗೆ ಹೇಳವ್ರೆ. ಹೊಸಕೋಟೆಗೆ ಶನಿವಾರ ಹೋಗ್ತಾಯಿದ್ದೀನಿ. ಹೊಸಕೋಟೆ ಸುತ್ತಮುತ್ತ ಇರೋರು, ಕುಂಬಳಹಳ್ಳಿ ಗ್ರಾಮದವರು ಬನ್ನಿರಿ. ಮತ್ತು ಈ ಮಾರ್ಚಲ್ಲಿ ರೇಸ್ ಮಾಡ್ತಾಯಿದ್ದೀನಿ, 4-5 ದಿನ ಇರುತ್ತೆ ಪ್ರೋಗ್ರಾಮು. ದಯವಿಟ್ಟು ನೀವು ಇದೆಲ್ಲ ಕಣ್ಣಲ್ಲಿ ನೋಡೋಕೆ ಸಿಕ್ಕಲ್ಲ. ಏನಾದರೂ ಮನುಷ್ಯ ಜೀವನದಲ್ಲಿ ಗಳಿಸವನೆ ಅಂತಂದರೆ ಕಣ್ಣುಗಳು ಹೋಗ್ಬಿಟ್ರೇನು ಆ ನೆನಪುಗಳು ನೋಡ್ಕೊಂಡು ಬದುಕ್ಬಿಡ್ಬೋದು ಜೀವನ. ಅದಕ್ಕೆ ಕಣ್ಣು ತುಂಬಿಸ್ಕೊಳ್ರಿ. ಆ ಬಸಪ್ಪನವರು ಎಲ್ಲೆಲ್ಲಿಂದನೋ ಬರ್ತಾರೆ, ಎಷ್ಟು ಶ್ರಮ ಪಟ್ಟು ದನ ಸಾಕ್ತಾರೆ ಅನ್ನೋದು ನೋಡ್ರಿ. ಒಡೆಯೋದೊಂದೇ ತೋರಿಸ್ಬೇಡ್ರಿ ದಯವಿಟ್ಟು ಮೀಡಿಯಾದವ್ರು, ನಿಮ್ಗೆ ನಾನು ಕೈ ಮುಗಿದು ಕೇಳ್ತೀನಿ. ಆ ರೇಸಲ್ಲೂ ಅಷ್ಟೇ, ಚಾಟಿ ನೋಡ್ರಿ, ಇದಕ್ಕೆ ನೋಡ್ರಿ ಅಂತ ಹಾಕ್ಬೇಡ್ರಿ. ಅದ್ರ ಹಿಂದೆ ಅವ್ರು ಇಕ್ಕಿರೋ ಬೂಸ ತೋರಿಸ್ರಿ, ಬೂಸ ರೇಟ್ ಬಗ್ಗೆ ಮಾತಾಡ್ರಿ, ಆ ಹಾಲು ಕೊಟ್ಟು ಎತ್ತು ಸಾಕ್ತಾರೆ ಅದ್ರನ್ನೂ ಹಾಕ್ರಿ. ದಯವಿಟ್ಟು ನೀವು ರೈತರ ಪರ ನಿಂತು ಕಾರ್ಯಕ್ರಮಗಳು ಮಾಡಿರಿ, ನಿಮ್ಗೆ ಒಳ್ಳೇದಾಗಲಿ. ಜೈ Hallikar.
Yes sir, thank you so much sir, thank you, all the best sir. ಏನು ನಿಮ್ಮದು ಹಳ್ಳಿಕಾರ್ದು ಏನೇ ಇದ್ರೂ ಕೂಡ ನಾನು ಕವರ್ ಮಾಡೇ ಮಾಡ್ತೀನಿ sir. Thank you so much.
Okay madam, thanks madam. ನಿಮಗೂ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದಾಗಲಿ. ತುಂಬ ಹೊತ್ತು ಕಾದಿದ್ದು ಇಂಟರ್ವ್ಯೂ ಮಾಡಿದ್ರಿ, ಯಾವಾಗ ಬಂದಿದ್ದು ನೀವು ಇವಾಗವರೆಗೂ ಇದ್ರಿ. ನಿಮ್ಮೆಲ್ರಿಗೂ ಏನಾದರೂ ಲೇಟ್ ಆಗಿದ್ರೆ ಶ್ರಮೆ ಇರಲಿ, ದಯವಿಟ್ಟು ಒಳ್ಳೇದಾಗಲಿ ಎಲ್ರಿಗೂ.
Okay sir, thank you so much sir.
Okay okay madam.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.